ಇಲ್ಲಿ ಯಾರಾದ್ರು ಅವ್ರು ಮಾತಾಡ್ತಾರಾ?
ಹಾಂ ಮಾತಾಡ. ಏ ಮಾಮ, ಮಾಮ ಫೋನ್ ಕಟ್ ಮಾಡವ. ಏ ಸರಿ, ನೀನೆಲ್ಲ ಈ ದನದ ಪರಿಸ್ಥಿತಿ ಹೆಂಗೈತಿ ನಮ್ದು ನಿಮ್ಗೆಲ್ಲ ಹೇಳ್ಬೇಕಿತ್ತು.
ನೋಡಿ, ಇವೆಲ್ಲ ಹಳ್ಳಿಕಾರ್ ಇದು.
ಹಾಂ, ಹಳ್ಳಿಕರ ಹಳ್ಳಿ ಹಳ್ಳಿಕರ
ಹೌದು, ಕರೀರಿ, ಮಾತಾಡೋದು ಕರೀರಿ. ಯಾರು ಮಾತಾಡ
ಬಾ ಇಲ್ಲಿ ಮಾತಾಡ್ಬಾರ, ಇಟ್ಟು ಬಾ ಮಾತಾಡ. ಅವ್ರು ಹೇಳ್ತಾರೆ ಬಾ ಸರ್, ಅವ್ನು ಹೇಳ್ಕೊಟ್ಟಂಗೆ ಇದು ನಮ್ದು ಹೆಂಗೈತಿ ಎಲ್ಲ ಅಂತ ವಿಚಾರ ಮಾಡಿ ಹೇಳ್ತಾರೆ. ಇವನ್ನೆಲ್ಲ ಮಾತಾಡೋದು ಅಲ್ಲಿ ನಮ್ಮ ಪರಿಸ್ಥಿತಿ ಹೆಂಗೈತಿ, ಗುಡ್ದಾಗ ಹೆಂಗೈತಿ.
ನೀನು ಹೇಳು ಬಾ ಮತ್ತೆ.
ಇದೇ ಗುಣ ಅಲ್ಲ
ಏ
ಇಲ್ಲಿ ಬಾಣ ಇಲ್ಲಿಗೆ.
ಅಲ್ಲೇ ಅದೇ ಮೊದ್ಲು ಹೇಳ್ರಿ ಸರ್, ಅವ್ರಿಗೆಲ್ಲ ಅರ್ಥ ಆಗಲ್ಲ.
ಹಾಂ, ನಾನು ಕೇಳ್ತೀನಿ ಅಣ್ಣ. ತಮ್ಮ ಹೆಸರು ಹೇಳಿ ಅಣ್ಣ.
ನಿಮ್ಮ ಹೆಸ್ರು
ಯಮ್ನೂರು ಹತ್ರ ರೀ, ಯಮನೂರ.
ಹಾಂ, ಯಮನೂರ.
ಹಾಂ, ಕೋಳಿ ಅಲ್ರಿ.
ಊರು? ಹಾಂ ಹಾಂ. ಎಷ್ಟಿದೆ ಅಣ್ಣ ದನಗಳು?
ನೀವು ನಾಲ್ಕುನೂರು ಅದಾರ.
ನಾಲ್ಕುನೂರು.
ಹಾಂ,
ಎಷ್ಟು ವರ್ಷದಿಂದ ನೀವು ದನ ಕಾಯೋದು?
ನಾವು ನೋಡ್ರಿ ಐದು ವರ್ಷ ಆತಿದ್ದಂದಾಗ ಕಾಯ್ತೀವಿ.
ಐದು ವರ್ಷದಿಂದಲೂ ನೀವು ಕಾಯ್ತಾನೆ ಇದ್ದೀರಾ.
ಹಾಂ, ಕಾಯ್ತಾ ಇದ್ದೀವಿ.
ಇದೇ ನಿಮ್ಮದು ಕುಲಕಸುಬು?
ಹಾಂ, ಇದೇ ಕುಲ್ಕಸು.
ಹಾಂ, ಶಾಲೆಗೇನು ಹೋಗಲಿಲ್ಲ?
ಹಾಂ, ಇಲ್ಲ ಹೋಗಿಲ್ಲ ರೀ, ಓದಿಲ್ಲ, ಹೆಬ್ಬಟ್ಟು ಸಹಿ.
ಹೆಬ್ಬೆಟ್ಟು.
ಹಾಂ ಹಾಂ, ಹೋಗಿಲ್ಲ, ಕಟ್ಟಿ ಹತ್ತಿಲ್ಲ ಅವು.
ಹಾಂ ಹಾಂ ಹಾಂ. ಹೌದಾ?
ಹಾಂ ಹಾಂ, ಇದೆ ಐದು ವರ್ಷ ತಿದ್ದೆ ನಾನು, ಅವಾಗಲಿದ್ರೆ ಕಾಯ್ತೀನಿ.
ಹಾಂ ಹಾಂ. ಇವೆಲ್ಲ ಯಾವ ಜಾತಿ ಅಂತ ಹೇಳ್ತೀರಾ ಇವಕ್ಕೆ?
ಇವು ನೋಡ್ರಿ, ಫಸ್ಟಿಗೆ ಜವಾರಿದ್ವು, ಇವಾಗ ಸೀಮೆ ಅದಾವ, ಹಳ್ಳಿಕಾರ ಅದಾವ, ಜವಾರಿ ಮೂರು ಮಿಕ್ಸ್ ಐತಿ ಇದು.
ಹಾಂ,
ಮಿಕ್ಸ್ ಐತ್ರಿ ಹಳ್ಳಿ ಮ್ಯಾಗ.
ಅದೇ ನೋಡಿ, ಹಳ್ಳಿಕಾರು ಇದು. ನೋಡಿ, ಇದು ಹಳ್ಳಿಕಾರ್ ಇದು.
ಹಾಂ, ಹಳ್ಳಿಕಾರ.
ಹಾಂ, ಹಳ್ಳಿಕಾರ ಹಳ್ಳಿಕಾರ.
ಹಾಂ, ಹಳ್ಳಿಕಾರ.
ಹ್ಞೂ,
ಓರಿ ಯಾವ್ದು ಇಟ್ಕೊಂಡಿದ್ದೀರಾ?
ಇವಾಗ ಸೀಮೆದು ಐತ್ರಿ.
ಸೀಮೆದು ಅಂದರೆ ಏನಂತೀರಿ ಅದಕ್ಕೆ?
ಹಾಂ, ಇಲ್ಲೈತೆ ಸರ್, ಇಲ್ಲೈತೆ ಅದು.
ಎಲ್ಲಿ ಐತಿ? ಇಲ್ಲಿ.
ಹಾಂ ಹಾಂ, ಸೀಮೆದು ಅಂತೀರಾ?
ಹಾಂ,
ಪಕ್ಕಾ ಸೀಮಿತ ಅಲ್ರಿ.
ಮಿಕ್ಸ್ ಐತಿ.
ಹಾಂ, ಅದೇ ಅದೇ ಮಿಕ್ಸ್ ಇದೆ.
ಜವಾರಿ ಪ್ಯಾ ಎಲ್ಲ ಮಿಕ್ಸ್ ಐತಿ.
ಹಾಂ ಹಾಂ ಹಾಂ. ಹೆಂಗೆ ಜೀವನ ಪರವಾಗಿಲ್ವಾ?
ಏನೈತ್ರಿ ಈ ವರ್ಷ ಮಳೆ ಇಲ್ಲ, ಎಲ್ಲ ಕಷ್ಟ.
ಏನೈತ್ರಿ ಬಿಸಿಲು ಇಲ್ಲ.
ಕೈ ಒಳ್ಳೆ ಹೊಡಿ ಕಡೆಗೆ
ಏನು ಈ ವರ್ಷ ಮಳೆ ಇಲ್ಲ, ಏನು ಮೇಯಕ್ಕೆ ಮೇವಿಲ್ಲ, ಎಲ್ಲ ತೊಂದ್ರೆ ಈ ವರ್ಷ.
ಹಾಂ ಹಾಂ ಹೋ ಹೋ
ಏನೈತೆ ನೋಡ್ರಿ ಮಳೆ ಇಲ್ಲಕ್ಕೆ ಕಷ್ಟ, ಭಾಳ ಕಷ್ಟ.
ಹಾಂ, ಹೆಂಗೆ ಕಾಪಾಡ್ಕೊಳೋದು ಭಾಳ ಕಷ್ಟ ಅಂತೀರಾ? ಹಾಂ, ಮಳೆ ಇದ್ದರೆ ಹೆಂಗೋ ನಡೆದೋಗ್ಬಿಡುತ್ತೆ.
ಏನೈತಿ ಹೇಳ ಈಗ. ಮಳೆ ಇದ್ರೆ ಎಲ್ಲೇನ ಮೇವು ಇರ್ತೈತೆ, ಮೇಯ್ಸ್ಕೊಂತ ಹೋಗ್ತೀವಿ.
ಹಾಂ ಹಾಂ
ಇವಾಗ ಕಾಲ್ಯಾಕ ನೀರಿಲ್ಲ ಈ ವರ್ಷ, ನೀರು ಕೂಡ ಸಿಗೋದಿಲ್ಲ ಈ ವರ್ಷ, ಕಷ್ಟ ಐತಿ ಈ ವರ್ಷ.
ಓಹೋ ಹೋ. ಕಾಲುವೆ ನೀರು ಬರ್ತಾ ಇಲ್ವಾ?
ಇಲ್ಲ, ಬಂದ್ ಮಾಡ್ಯಾನ
ಮುಚ್ಚಲ
ಹಾಂ, ಹಂಗೆ ಕುಡಿಯೋಕೆ ನೀರು ಕೂಡ ಕಷ್ಟನೇ.
ಈ ವರ್ಷ, ನೀರು ಕೂಡ ಇಲ್ಲ. ಈಗ ನೀರು ಕೂಡ ಕಷ್ಟ ಈ ವರ್ಷ.
ಹಾಂ
ಹ್ಞೂ
ಉಲ್ಲಪ್ಪ ತನಿ ಕೊಡ್ಬೋದು.
ನೀರಿದ್ರೆ ಹಂಗೆ ನಡೆದು ಹೋಗ್ಬಿಡ್ತೈತೆ. ಮಳೆಗಾಲ ಬರ್ತಕನ ನೀರು ಕಲಿಯೋಕೆ ಇರ್ತಿದ್ವಾ, ಕುಡಿತಿದ್ವಾ ಅಳ್ಕ ಪಳ್ಕ.
ಹಾಂ ಹಾಂ
ಈ ವರ್ಷ ಮತ್ತು ಮಳೆಗಾಲ ಬರ್ತಕನ ನೀರಿಂದ ಕಷ್ಟ, ಮೇವು ಕಷ್ಟ, ಎಲ್ಲ ಕಷ್ಟ.
ಹಾಂ. ಸರ್ಕಾರದಿಂದ ಏನು ಸಹಾಯ
ಏ ಸರ್ಕಾರದಿಂದ
ಏನೇ ಕೊಟ್ಟಿಲ್ಲ,
ಪರಿಹಾರ ಏನಿಲ್ಲ?
ಯಾವುದಿಲ್ರಿ.
ಯಾವುದು ಇಲ್ಲ.
ಅಲ್ಲ, ಬರ ಬಂದಾಗ ಮೇವು ಕೊಡ್ತಾರಲ್ಲ, ಮೇವು ಕೊಡಲ್ವಾ?
ಇಲ್ಲ ಇಲ್ಲ ಇಲ್ಲ,
ಇಲ್ರಿ ಇವಕ್ಕ ಕೊಡಗಲ್ ಕಮ್ಮಿ
ಮೇವಿಲ್ಲ, ಏನು ಔಷಧ ಇಲ್ಲ, ಇವಕ್ಕೆ ಏನೇನು ಕೊಟ್ಟಿಲ್ಲ,
ಒಂದ್ಸಲ ತಗಂದಿಲ್ಲ, ಅವ್ರು ಕೊಟ್ಟೇ ಇಲ್ಲ.
ಹಾಂ
ಏನೂ ಕೊಟ್ಟಿಲ್ಲ,
ಏನು ಒಂದು ಔಷಧಿ ಕೊಟ್ಟಿಲ್ಲ, ಒಂದು ಏನೂ
ಹಾಂ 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 ಹಾಂ
ಒಂದು ಏನಿಲ್ರಿ ಇವಕ್ಕೆ
ಕೊಟ್ಟಿಲ್ಲ ರೀ.
ಏನಿಲ್ಲ.
ಔಷಧ ಇಲ್ಲ ಏನಿಲ್ಲ.
ಯಾವ್ದನ ಒಂದು ಮುದಿಯೋದಾಗಿದ್ದು ಯಾರಿಗೇನ ಮಾರ್ಕೊಂಡು ನಾವು ಜೀವನ ಮಾಡ್ಬೇಕಂದ್ರೆ ಅದು ಕೂಡ ಬಂದು ಅದಕ್ಕೇನು ಪರಿಹಾರ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಹಾಂ ಹಾಂ.
ಸುಮ್ಮನೆ ಎಲ್ಲೇನ ಸತ್ರ ಮಣ್ಣಾಗಿ ಮುಚ್ಚೋದು, ಹೋಗೋದು ಮುಂದಕ್ಕೆ ಹಂಗೆ.
ಈಗ ನೋಡ್ರಿ ಹಂಗಾರ
ಸತ್ರು ಕೂಡ ಪರಿಹಾರ ಇಲ್ವಾ?
ಇಲ್ಲ ಇಲ್ಲ, ಯಾವ ಯಾವುದು ಇಲ್ಲ.
ಯಾವ ಯಾವ್ದು ಇಲ್ರಿ.
ಹೌದಾ?
ಹಾಂ,
ಹ್ಞೂ
ಹ್ಞೂ
ಇವಾಗ ಯಾವ್ದನ ಮುದಿಯೋದಾಗೈತೆ ಸ್ವಲ್ಪ ಒಂದು ಐದಾರು ಸಾವಿರಕ್ಕೆ ಮಾರ್ತಾ, ಅದಕ್ಕೂ ಇಲ್ಲ.
ಎಲ್ಲಾರು ಗೋಶಾಲೆ ಬಿಟ್ಟು ಬರೋಣಂದ್ರ ಅದಕ್ಕೂ ಇಲ್ಲ.
ಹ್ಞೂ. ಏ ಗೋಶಾಲೆಗೆ ಇಷ್ಟೊತ್ತು ಎಲ್ಲಿ ತಗೊಂತಾರೆ ಹೇಳಿ, ತಗೊಳಲ್ಲ ಅವರು.
ಹಾಂ, ಅವ್ರು ಏನಂತಾರ, ಮೇವಿಲ್ಲ ನೀರಿಲ್ಲ ಇಲ್ಲಿ ಯಾಕೆ ತಂದು ಬಿಡ್ತೀರ ಅವನಂತಾರ
ಹಾಂ, ಇವನ್ ಎಲ್ಲಿ ಬಿಟ್ಟು ಬರ್ಬೇಕಂದ್ರೆ ತಾ
ಹೌದೌದು ಹೌದು.
ಗೋಶಾಲೆಯವ್ರು. ಹಂಗಾಗಿ ಅಲ್ಲಿ ಬಿಡಾಕಿಲ್ಲ, ಇಲ್ಲಿ
ಹಾಂ,
ಅಲ್ಲೇ ಬಿಡೋಕಿಲ್ಲ.
ಕೊಡೋಣಂದ್ರ ಇವರು ತಗನಕ್ಕಿಲ್ಲ,
ಏನನ ಸುಸ್ತಿ ಆಗ್ಯಾವಪ್ಪ ಅಂದ್ರೆ ನಾವು ಹತ್ತು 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 ಸಾವಿರ ರೂಪಾಯಿ ಎಲ್ಲ ತಂದು ಹಾಕಿ.
ಈಗ ನೋಡ್ರಿ ಮತ್ತೆ ಈಗ ಪಡಿತಂದ್ರ ಕಡೆ ಕೊಯ್ಕನ್ಕ ಕೊಡ್ಬೇಕಾಗತ್ತ. ಹಂಗಾಗಿ ನಾವ್ ಏನ್ ಮಾಡ್ತೀವಿ, ಹಂಗಾಗಿ ಕೊಡಗಲ್ರಿ ಅವನ.
ಹಂಗಾಗಿ ಕೊಟ್ಟಿಲ್ಲ.
ಅದೇ ಅದೇ.
ಈಗ ಏನೇನ ಸುಸ್ತಿ ಆಗೈತೆ ಅಂದ್ರೆ ಏನೇನೋ ಔಷಧ ಕೂಡ ಕೊಡೋಂಗಿಲ್ಲ, ನಾವು ಹತ್ತು ಹತ್ತು ಸಾವಿರ ಇಟ್ಟು ತಂದು ಹಾಕ್ಬೇಕು.
ಏ ಚಡ್.
ಹೌದಾ? ಹತ್ತು ಸಾವಿರ ಆಗ್ಬಿಡುತ್ತೆ.
ಹತ್ತು ಸಾವಿರ ಆಗ್ಬಿಡುತ್ತೆ, ಹತ್ತು ಸಾವಿರ
ಎದಕ್ಕೆ ಅಂಬ್ರಲ್ರಿ ಅವ್ನು ಹತ್ತು
ಹಾಂ
ಅಂಬ್ರಲ್ಲ ನೋಡು.
ಸಾವಿರ ಅಂಬ್ರಾಗಲಿ ಇವಕ್ಕೆ.
ಮೊನ್ನೆ ಒಂದು ಆಕಳ ಅಲ್ಲಿ ಕಲ್ಲಾಗ ಸಿಕ್ಕಂಡೈತೆ, ಅದು ಒಂದಕ್ಕೆ ಹದಿಮೂರು ನೂರು ಆಗೈತಿ.
ಹಾಂ. ಹೌದಾ?
ಹಾಂ, ಒಂದೇ ಒಂದೇ ದಿವ್ಸಕ್ಕೆ ಹದಿಮೂರು ನೂರು ಆಗೈತಿ.
ಓ ಹೋ ಹೋ ಹೋ.
ಹಾಂ, ಇನ್ನಾದರೂ ಹುಷಾರಾಗಿಲ್ಲ ಅದು.
ಹಾಂ. ಹ್ಞೂ.
ಈಗ ಅದನ್ನ ಯಾರಿಗಾರ ಕೊಡೋಣ ಅಂದ್ರೆ ಕೊಡೋಕ್ಕಿಲ್ಲ.
ಅದೇ.
ಈಗ ಎಲ್ಲಿಗೇನ ಹೋಗ್ಬೇಕಂದ್ರೆ ಅದಕ್ಕೆ ಮೂರು ಸಾವಿರ ಬಾಡಿಗೆ ತಗೊಂಡು ಹಾಕ್ಕೊಂಡು ಹೋಗ್ಬೇಕು ನಾವು, ಗಾಡೀಲಿ ಹಾಕ್ಕೊಂಡು ಹೋಗ್ಬೇಕು.
ಓ, ಗಾಡೀಲಿ ಹಾಕ್ಕೊಂಡು ಹೋಗ್ಬೇಕು. ಹಾಂ ಹಾಂ ಹಾಂ
ಅಷ್ಟೆಲ್ಲ ಕಷ್ಟ. ಹ್ಞೂ ದಯವಿಟ್ಟು ಇವಕ್ಕೆ ಮೇವಿಲ್ಲ, ನೀರಿಲ್ಲ, ಮೇವು ನೀರು ಕೊಡಿಸ್ರಿ. ನಮಗೇನು ದುಡ್ಡು ಬೇಡ, ಏನು ಬೇಡ.
ಹಾಂ
ಇವಾಗೆಲ್ಲ ಬರಗಾಲ ಬಿದ್ದೈತಿ ಈ ವರ್ಷ, ಏನು ಮಳೆ ಇಲ್ಲ, ನೀರಿಲ್ಲ, ಏನಿಲ್ಲ.
ಹಾಂ.
ಇವನು ಸಾಕಕ್ಕೆ ನಮ್ಗೆ ಭಾಳ ತೊಂದರೆ ಆಗೈತಿ. ಇವಕ್ಕೆ ಏನೇನೋ ಸ್ವಲ್ಪ ಮೇವು ನೀರು ನಮ್ಗೆ ಸಹಾಯ ಕೊಡ್ಬೇಕಷ್ಟೆ. ಹ್ಞೂ, ನಮಸ್ಕಾರ.
ನಮಸ್ಕಾರ.
ಯಾರಾದರೂ ಕೊಡೋರಿದ್ರೆ ನಾವು ನಿಮ್ಮ ಫೋನ್ ನಂಬರ್ ಹಾಕಿರ್ತೀವಿ, ಯಾರಾದರೂ ಸಹಾಯ ಮಾಡೋರಿದ್ರೆ ನಿಮ್ಗೆ ಕರೆ ಮಾಡ್ತಾರೆ.
ಹಾಂ, ಆಯಿತು.
ನಿಮ್ಮ ನಂಬರ್ ಹೇಳಿ ಒಂದು ಸರಿ.
ನಂಬರ್ ಹೇಳಿ, ಬಾಯ್ ಪಟ್ಟು ಏ ಜೀರೋ ಒಂದು ಜೀರೋ ಐದು ಡಬಲ್ ಒಂಬತ್ತು ಎರಡು ಜೀರೋ ಎಂಟು ಏಳು.
ಎಂಟು ಒಂದು ಜಿ ಜೀರೋ ಐದು ಡಬಲ್ ಒಂಬತ್ತು ಎರಡು ಜೀರೋ ಎಂಟು ಏಳು.